ಎಲ್ಲಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ನಾ ಅಮ್ಮ ಮನೆಗೆ ಬಂದಿದ್ದೀನಿ. ಅಮ್ಮ ಎಲ್ಲ ಮನೇಲಿ. ಯಾರಿದ್ದಾರೆ ನೋಡಿ. ಅಮ್ಮನ ಮನೆಗೆ ಬಂದಿದ್ದೀನಿ. ಜಾಸ್ತಿ ದಿನ ಆಗಿತ್ತು ಬಂದಿರಲಿಲ್ಲ. ಅಮ್ಮ ಎಲ್ಲ ಊರಿಗೆ ಹೋಗಿದ್ದಾರೆ.
ನಾನು ಟೀ ಮಾಡೋಗ್ತಾ ಇದ್ದೀನಿ ಅಲ್ಲ, ಕಾಫಿ.
ಟೀಮ್ ಕಾಫಿ ಮಾಡ್ತಾ ಇದ್ದಾಳೆ ಸೌಮ್ಯ. ಸೌಮ್ಯ ಪುನಿ ಇಬ್ಬರು ಇದ್ದಾರೆ ಅಷ್ಟೇ. ತುಂಬ ದಿನ ಆಗಿತ್ತಲ್ಲ ನಮ್ಮ ಅಮ್ಮನ ಮನೆ ತೋರಿಸಿಲ್ಲ ನಿಮಗೆ. ನೋಡಿ, ಇದೇ ನಮ್ಮ ಅಮ್ಮನ ಮನೆ. ಜಸ್ಟ್ ಇವಾಗ ತಾನೇ ನಾನು ವ್ಲಾಗ್ ಮಾಡೋದೇ ಮರ್ತೋಗಿದ್ದೆ ಮನೆಯಿಂದ ಬರುವಾಗ. ಇವಾಗ ಬಂದಮೇಲೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಮ್ಮ ಅಮ್ಮನ ಮನೆ ಫಿಶ್ ಟ್ಯಾಂಕ್ ಇದು. ಫುಲ್ ದೊಡ್ಡ ದೊಡ್ಡದಾಗಿದೆ. ಫ್ರೆಂಡ್ಸ್, ಈ ವಿಡಿಯೋ ಅಂತೂ ತುಂಬಾ ಹಳೆ ವಿಡಿಯೋ ಆಗಿರುತ್ತೆ. ನಿಮಗೆ ನೋಡಿದ್ರೇ ಗೊತ್ತಾಗುತ್ತೆ ಇದು ಹಳೆ ವಿಡಿಯೋ ಅಂತ. ಏನಾಗ್ಬಿಟ್ಟಿದೆ ಅಂದರೆ ಫೋನಲ್ಲಿ ತುಂಬ ವೀಡಿಯೋಸು ಹಾಗೆ ಪೆಂಡಿಂಗ್ ಇಟ್ಬಿಟ್ಟಿದ್ದೀನಿ. ಅಂದರೆ ಮರ್ತೋಗ್ಬಿಟ್ಟಿದ್ದೀನಿ. ಅಲ್ಲಿ ರೆಕಾರ್ಡ್ ಮಾಡ್ಕೊಂಡಿರೋದೆಲ್ಲ ಹಾಗೆ ಬಿಟ್ಬಿಟ್ಟು ರೀಸೆಂಟಾಗಿ ಯಾವ್ದು ಮಾಡಿದಲ್ಲ ಅದನ್ನು ಅಪ್ಲೋಡ್ ಮಾಡ್ಕೊತ ಬಂದು ಒಂದು 2-3 ವೀಡಿಯೋ ಇದೇ ರೀತಿ ಪೆಂಡಿಂಗ್ ಉಳಿದ್ಬಿಟ್ಟಿತ್ತು. ಹಾಗಾಗಿ ಇತ್ತಲ್ವ, ಅದು ಹಾಗೇ ಇದೆ, ಡಿಲೀಟು ಕೂಡ ಆಗಿಲ್ಲ. ಹಾಗಾಗಿ ಅಪ್ಲೋಡ್ ಮಾಡೋಣ ಎಡಿಟ್ ಮಾಡಿ ಅಂತ ಅಂದ್ಬಿಟ್ಟು ಅಪ್ಲೋಡ್ ಮಾಡಿದ್ದೀನಿ. ಹಳೆ ವಿಡಿಯೋನೇ ಇದು, ತುಂಬ ಹಳೆ ವಿಡಿಯೋ ಅಂತ ಎಷ್ಟು ಮಂತ್ಸ್ ಆಯಿತು ಅಂತಲೇ ಗೊತ್ತಿಲ್ಲ. ಜಾಸ್ತಿ ಒಂದು 5 ಮಂತ್ಸ್ ಆಗಿರಬೇಕು ಅಂತ ಅಂದ್ಕೊತೀನಿ. ಬಟ್ ಚೆನ್ನಾಗಿತ್ತು. ನನ್ನ ಮಗಳೆಲ್ಲ ಇದ್ಲು, ಹಾಗೆ ನನ್ನ ತಮ್ಮನ ಜೊತೆ ನಾದಿ ಜೊತೆ ಟೈಮ್ ಸ್ಪೆಂಡ್ ಮಾಡಿತ್ತಲ್ವ, ಹಾಗಾಗಿ ನಾನು ಚೆನ್ನಾಗಿರುತ್ತೆ ವಿಡಿಯೋ ಅಂತ ಅಪ್ಲೋಡ್ ಮಾಡಿದ್ದೀನಿ. I hope ನಿಮಗೆ ವಿಡಿಯೋ ಇಷ್ಟ ಆಗ್ಬೋದು ಅಂದ್ಕೊತೀನಿ.
ಯಾಕೆ ಐಫೋನಲ್ಲಿ ಚೆನ್ನಾಗಿ ಬರುತ್ತಾ?
ನಾನು ಹಾಕಿದ್ದೀನಿ ತಂಡ.
ಹ್ಞೂ, ನನಗೆ ಬೇಕು. ಇವು ನೀನು ತಗೊಂಡೋಗು. ಯಾಕೆ?
ಇಷ್ಟೊಂದು ತಗೋ, ಏನಕ್ಕೆ ಬೇಡ ಜಾಸ್ತಿ ನಾನೇನು ಡೈಲಿ ಪೂಜೆ ಮಾಡಲ್ಲ.
ನನಗೆ ಸಾಕು ಬಿಡು. ನಾವೇನು ಡೈಲಿ ಮಾಡ್ತೀವ?
ತಗೋ, ಮಿಕ್ಸ್ ಎಲ್ಲ ತಗೊಂಡೋಗ್ತೀನಿ ಒಂದೊಂದು ಸಾಕು ಸಾಕು. ಏನೇ ಯಾವ ಹಾಕ್ತೀನಮ್ಮ, ಇಲ್ಲಿ ಹಾಕಿ ತರಕಾರಿಗೆಲ್ಲ. ಸಾಮಾನ್ಗೆ ತಗೊಂಡ ತಗೋ, ರೋಸ್ ಹಾಕಿದ್ದೀನಿ ಅದಕ್ಕೆ.
ಹ್ಞೂ ಹ್ಞೂ ಬೇಡ, ಸಾಕು.
ಮಿಕ್ಸ್ ಹಾಕಿ ಯಾಕೆ?
ಏನ್ ಅಲ್ಲಿ ತಿಂತಾ ಇದೀಯಾ?
ಅದಕ್ಕೆ ಹಾಕ್ತೀಯಾ?
ಕೆಂಪು ಬರುತ್ತೆ.
ಅದೆಲ್ಲ ಕೊಟ್ಬಿಡು, ಅದಕ್ಕೆ ಹಾಕಿಬಿಟ್ಟು.
ಕವರ್ ಕವರ್ ಇಡೋಣ ತಗೊಂಡೋಗಿ ಅಂತ.
ನಾನು ಅದಕ್ಕೆ ಕವರ್ ಕವರ್ ಇಡೋಣ ಅಂತ. ಮತ್ತೆ ಯಾರು?
ಅದಕ್ಕೆ ಸಾಕ.
ಸಾಕು ಸಾಕು ಸಾಕು.
ನಾ ಅಲ್ಲೇ ತರ್ತೀವಿ.
ಚೆನ್ನಾಗವೆ.
ಒಂದು ಅಜ್ಜಿ ಮಾರತ್ತಲ್ಲ ಪಾಪ, ಕೊಡುತ್ತೆ ಯಾವಾಗಲೂ ಅಂತ.
ಏನಪ್ಪಿ, ಕಮ್ಮಿ ಇದ್ರೆ ಇನ್ನೂ ಸ್ವಲ್ಪ ತರೋದು. ಚೆನ್ನಾಗವೆ ಸೇವಂತಿಗೆ.
ಬಿಡಮ್ ಬಿಡಪ್ಪ,
ನಾಳೆ ಪೂಜೆ ಮಾಡಕ್ ಬೇಕಲ್ಲ.
ಏನು ನಂಗ? ನಂಗೇನು ಬೇಡ, ಸಾಕಪ್ಪ, ಇದೇ ಒಂದು ವಾರ ಆಗುತ್ತೆ ನನಗೆ.
ನಂಗೇನು ಬೀನ್ಸ್ ಬೇಡ. ನಂಗೆ ಬೀನ್ಸ್ ಬೇಡ, ತಗೊಂಡೋಗು.
ನಾನು ಅಷ್ಟು ರಿಸ್ಕ್ ತಗೊಳಲ್ಲ, ಒಲೆದು ಕೊಟ್ಟಿರೋನೇ ತಂದು ಹಾಕ್ತೀನಿ.
ನನಗೇನು ರಿಸ್ಕ್ ಇಲ್ಲ, ಮತ್ತೆ ತೊಳ್ಕೊಂಡು.
ಓ ಸದ್ಯ ಅಡುಗೆ ಮಾಡಿ ತೊಳೆದೇ ಹೊತ್ತಿಗೆ ಆಗ್ತದೆ.
ಕ್ಯಾರೆಟ್ ತಿನ್ನಕ್ಕೆ ಚೆನ್ನಾಗಿರ್ತವು.
ಅದಕ್ಕೆ ಇಲ್ಲಿ ಸಣ್ಣವಿದ್ರೆ ತಗೋಬಾರ್ದು.
ಏನಮ್ಮ? ಏನು ಏನು ಬೇಕು?
ತಗೊಂಡು.
ಸಾಕಾ?
ಅಷ್ಟು ಸಾಕ ತಗೊಳಮ್ಮ, ಮನೇಲಿದೆ, ನಾನು ತಿನ್ನಕ್ಕೆ ಮಾತ್ರ ತರಿಸಿರೋದು. ಇಲ್ಲ ಮನೇಲಿ 1 ಕೆಜಿ ತರಿಸಿದೀನಿ ಮೊನ್ನೆ.
ಯಾವುದು? ಇನ್ನು ಬೇಜಾನ್ ತರಿಸು.
ನಾಳೆಯಿಂದ ಜ್ಯೂಸು ತಿನ್ನೋಣ ಸಲಾಡ್ ಎಲ್ಲ ಅಂತ ತಗೊಬಂದು ತರಿಸಿದ್ದು. ಇಲ್ಲಿ ಫ್ರೆಶ್ ಆಗಿರ್ತಾವಲ್ಲ.
ನಾನು ಜ್ಯೂಸ್ ಮಾಡ್ತೀನಿ, ಮಾಡ್ತೀನಿ ನಾನು ಬೀಟ್ರೂಟ್ ಜ್ಯೂಸ್.
ನಾಳೆನೂ ಸ್ಟಾರ್ಟ್ ಮಾಡ್ತೀನಿ. ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಲಿ ಫಸ್ಟು ಟೊಮೆಟೊ ಜ್ಯೂಸು, ಬೀಟ್ರೂಟ್ ಜ್ಯೂಸು, ಫ್ರೂಟ್ಸು ಅಷ್ಟೇ. ಮಧ್ಯಾಹ್ನಕ್ಕೆ ಊಟ ಬೇರೆ. ಇಲ್ಲಿ ನಮ್ಮ ಅಮ್ಮ ಮನೆ ಹತ್ರ ತರಕಾರಿ ಎಲ್ಲ ತುಂಬ ಚೆನ್ನಾಗಿ ಸಿಗುತ್ತೆ ಮಸ್ಟು ರೋಡಲ್ಲಿ. ಅಲ್ಲಿ ಡೈರಿ ಹತ್ರ ಎಲ್ಲ ಇಕ್ಕಿರ್ತಾರೆ, ಫ್ರೆಶ್ ಆಗಿ ಒಂದೊಂದು ಸಲ ಚೆನ್ನಾಗಿ ಸಿಗುತ್ತೆ. ಹಾಗಾಗಿ ಈ ಕಡೆ ಏನಾದರೂ ಬಂದರೆ ಸಂಜೆ ಹೊತ್ತು ನಾನು ತರಕಾರಿ ತೊಗೊಳ್ತೀನಿ, ಇಲ್ಲ ನನ್ನ ತಮ್ಮ ಏನಾದರೂ ಹಾಲು ತರಕ್ಕೆ ಹೋದಾಗ ಅವ್ನ ಕೈ ತರಿಸ್ಬಿಡ್ತೀನಿ. ಈಗಲೂ ಕೂಡ ಹೋಗ್ತಿದ್ದ ನಾನು ಬರೋ ಟೈಮ್ಗೆ, ಹಾಗೆ ಏನಾದರೂ ಫ್ರೆಶ್ ಆಗಿ ತರಕಾರಿಗಳಿದ್ರೆ ತೊಗೊಬಾ ಅಂತ ಹೇಳಿದ್ದೆ. ಹೂವೆಲ್ಲ ತೊಗೊಂಡು ಬಂದಿದ್ದೆ, ಅದನ್ನೆಲ್ಲ ಎತ್ತಿಟ್ಕೊತಾ ಇದ್ವಿ. ಸೌಮ್ಯನೂ ಕೂಡ ಸ್ವಲ್ಪ ತರಿಸಿದ್ಲು. ಇಬ್ಬರು ಕೂಡ ಮಾತಾಡಿಕೊಂಡು ನನಗೆ ಇಷ್ಟು ಸಾಕು ಅದು ಸಾಕು ಅಂತ ಅಂದ್ಬಿಟ್ಟು ಹಾಕೋ, ಅಂದರೆ ಕವರ್ಗೆಲ್ಲ ಹಾಕಿ ಪ್ಯಾಕ್ ಮಾಡ್ಕೊತ ಎತ್ಕೊಂಡೋಗಿ ಹಾಗೆ ಫ್ರಿಜ್ಜಲ್ಲಿ ಇಟ್ಬಿಡೋಣ ಅಂತ ಅಂದ್ಬಿಟ್ಟು. ಇದು ಆ್ಯಕ್ಚುಲಿ ಇಲ್ಲಿ ತುಂಬ ಚೆನ್ನಾಗಿ ಸಿಗುತ್ತೆ. ಅಂದರೆ ಯಾವಾಗಲೂ ಫ್ರೆಶ್ ಆಗಿರಲ್ಲ, ಕೆಲವೊಂದ್ಸಲಿ ಫ್ರೆಶ್ ಆಗಿರುತ್ತೆ, ಕೆಲವೊಂದ್ಸಲಿ ಫ್ರೆಶ್ ಆಗಿರಲ್ಲ. ಬಟ್ ಫ್ರೆಶ್ ಆಗಿದ್ದಾಗ ನೋಡಿ ತೊಗೊಂಡು ಬರಬೇಕು. ಚೆನ್ನಾಗಿ ಗುಡ್ಡೆಗಳು ಹಾಕಿರ್ತಾರೆ, ಚೆನ್ನಾಗಿರುತ್ತೆ ತರಕಾರಿ ಎಲ್ಲ. ಹೂವು ಕೂಡ ಸಿಗುತ್ತೆ. ಹಾಲು ತರಕ್ಕೆ ಹೋದವ್ರಿಗೆಲ್ಲನೂ ಕೂಡ ಅಲ್ಲಿ ತರಕಾರಿ ಎಲ್ಲ ತೊಗೊಂಡು ಬರೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಅಮ್ಮರಂತೂ ಅಲ್ಲೇ ಹಾಲು ತರಕಾರಿ ಎಲ್ಲ ಅಲ್ಲೇ ತೊಗೊತಾರೆ ಆಲ್ಮೋಸ್ಟು. ಏನು ಬೇಕು ಅವಾಗ ಫ್ರೆಶ್ಶಾಗಿ ತೊಗೊಂಡು ಬರ್ತಾರೆ. ನನಗೂ ಇಷ್ಟ ಇಲ್ಲಿಲ್ಲ ತೊಗೊಳೋದಕ್ಕೆ, ಫ್ರೆಶ್ ಆಗಿರುತ್ತಲ್ವ, ಸ್ವಲ್ಪ ಸ್ವಲ್ಪನೇ ತೊಗೊಳ್ಬೋದು ಅಂತ ಅಂದ್ಬಿಟ್ಟು ಮಾರ್ಕೆಟ್ಗಿಂತ ಇಲ್ಲಿ ತೊಗೊಳೋದು ಬೆಟರ್ ಅಂತ ನನಗನ್ಸುತ್ತೆ.
ಇಷ್ಟು 10 ರೂಪಾಯಿನಾ? ಇಷ್ಟು 10 ರೂಪಾಯಿನಾ?
ಇಟ್ಟಿರ್ತೀನಿ, ತಗೊಂಡೋಗ್ತಾಳೆ.
ಏ ಬಿಡು ಬಿಡು, ಕಾಲ್ಬಾರ್ದು.
ಎಲ್ಲಮ್ಮ ತೋರ್ಸಮ್ಮ, ಪಪ್ಪಾಗ ತೋರ್ಸೋಗ.
ಬಿಡು ಬಿಡು.
ಪಪ್ಪಾಗ ತೋರ್ಸ್ಬಿಟ್ಟು ಬರೋಗು.
ಪಪ್ಪ ತೋರ್ಸೋದು.
ನಿಧಾನ.
ಪಪ್ಪ ಅಲ್ಲ, ಪಪ್ಪ ತೋರ್ಸೋಗು.
ಕೂಗ್ತಾಳ.
ಇಲ್ಲ, ಅತ್ತೆ ಇಲ್ಲಿ, ಅತ್ತೆ ಇಲ್ಲ, ಅತ್ತೆ.
ಅತ್ತೆ ಯಾರು? ಅತ್ತೆ.
ನನ್ನ ಮಕ್ಳಿಗೆ ನಮ್ಮ ಅಮ್ಮನ ಮನೆಗೆ ಬರೋದು ಅಂದರೆ ತುಂಬಾ ಇಷ್ಟ ಆಗುತ್ತೆ. ನಾವು ಯೂಶ್ವಲಿ ತುಂಬ ರೇರ್ ಬರೋದು, ಜಾಸ್ತಿ ಎಲ್ಲ ಬರೋದಕ್ಕೆ ಹೋಗಲ್ಲ. ಬಟ್ ಬಂದಾಗಂತೂ ಸಖತ್ ಖುಷಿಯಿಂದ ಆಡ್ಕೊತಾ ಇರ್ತಾರೆ. ಅವ್ರ ಮಾಮ ಇದ್ರಂತೂ ಇನ್ನೂ ಇಷ್ಟ ಆಗುತ್ತೆ. ಮಾಮ ಮೇಯ್ನ್ ಇದ್ದರೆ ಸಾಕು ಅವ್ರಿಗೆ, ಯಾರಿಲ್ಲ ಅಂತಂದ್ರು ಮಾಮ ಅತ್ತೆ ಜೊತೆ ಅಂತೂ ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ತಾರೆ.
ಹಾಗೆ ನಾ ಕಲ್ಲಂಗಡಿ ಹಣ್ಣೇನೋ ಕಟ್ ಮಾಡಿಕೊಟ್ಲು ಸೌಮ್ಯ, ಅದನ್ನು ತಿಂತಾಯಿದ್ವಿ. ನನ್ನ ಮಗಳಿಗೆ ಈ ಥರ ಟೂತ್ ಪಿಕ್ಕಿಂದ ತಿನ್ನೋದಂದರೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಟೈಮ್ ಇತ್ತು ಇನ್ನೂ ಕೂಡ. ಹಾಗೆ ಎಲ್ಲಾದರೂ ಹೋಗಿ ಬರೋಣ, ಶಾಪಿಂಗ್ ಮಾಡ್ಕೊಂಬರೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ಯಾಕೆಂದರೆ ನನಗೂ ಸೌಮ್ಯಗೂ ಶಾಪಿಂಗ್ ಮಾಡೋದಂದರೆ ತುಂಬಾ ಇಷ್ಟ ಆಗುತ್ತೆ. ಆ ಜೊತೇಲಿ ಇದ್ದರೆ ಸ್ವಲ್ಪ ಇಬ್ಬರು ಮಾತಾಡಿಕೊಂಡು ಇದು ಚೆನ್ನಾಗಿದೆಯಾ ಅದು ಚೆನ್ನಾಗಿದೆಯಾ ಅಂತ ಇಬ್ಬರನ್ನು ಒಪಿನಿಯನ್ಸ್ ತೊಗೊಂಡು ಶಾಪಿಂಗ್ ಮಾಡ್ತೀವಿ. ಹಾಗಾಗಿ ಈ ಥರ ಟೈಮ್ ಸಿಕ್ಕಿದಾಗೆಲ್ಲ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ವಿಶಾಲ್ ಮಾರ್ಟ್ಗೆ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಹೊಟ್ವೀಲ್ ಕಲೆಕ್ಷನ್ಸ್ ಹೇಗಿದೆ ನೋಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬಂದಿದ್ವಿ.
ಹಲೋ ಚಿನ್ನಮ್ಮ. ಅದೇ ಚಿನ್ನಮ್ಮ, ಬಾ ಬಾ ಬಾ. ಹಾಯ್ ಮಾಡು. ಹಾಯ್ ಹಾಯ್ ಮಾಡಮ್ಮ. ಹಾಯ್.